Hi, welcome to my kitchen.
Hi friends, ಕಡಲೆಬೇಳೆ ಒಬ್ಬಿಟ್ಟ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ತೆಳುವಾಗಿರುತ್ತೆ, ತುಂಬ ಸಾಫ್ಟಾಗಿ ಒಂದು ವಾರ ತನಕ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ತುಂಬ ತೆಳುವಾಗಿ ಮಾಡೋದ್ರಿಂದ ಒಂದು ವಾರ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇದನ್ನು ಎಣ್ಣೆ ಅವಾಯ್ಡ್ ಮಾಡೋರು ಕೂಡ ಮಾಡ್ಕೋಬೋದು, ಯಾಕೆಂದರೆ ಇದನ್ನು ಬೇಯಿಸುವಾಗ ಎಣ್ಣೆ ಒಂಚೂರು ಹಾಕಲ್ಲ. ನಾನು 1.5 ಲೋಟ ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೋಬೇಕು. ಕಾಲು ಲೋಟ ನಾನು ಸಾಂಬಾರಿಗೆ ಅಂತ ಹಾಕ್ಕೊಂಡಿರೋದು, ಇನ್ನೆರಡು ಲೋಟ ಒಬ್ಬಿಟ್ಟು ಮಾಡೋಕ್ಕೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ ಹಾಕೋತಾ ಇದ್ದೀನಿ ನಾನು. ಒಬ್ಬಿಟ್ಟು ಸಾಮಾನ್ಯ ಎಲ್ಲರೂ ತಪ್ಪಲೆಲ್ಲೇ ಬೇಯಿಸ್ಕೊಳ್ಳೋದು ಕಾಳನ್ನ. ನಾನು ಕುಕ್ಕರಲ್ಲಿ ಹಾಕ್ಕೊಂಡು 3 ವಿಷಿಲ್ ಮಾಡ್ಕೊತೀನಿ. ಸೊ ನಾನು ಯಾವ ಲೋಟದಲ್ಲಿ ಬೇಳೆ ಹಾಕ್ಕೊಂಡಿದ್ನೋ ಅದೇ ಲೋಟದಲ್ಲಿ ಒಂದು 5 ಲೋಟ ನೀರು ಹಾಕೋತಾ ಇದ್ದೀನಿ. ಏಕೆ ನೀರು ಜಾಸ್ತಿ ಇರಬೇಕು, ಸಾಂಬಾರಿಗೂ ನೀರು ಬೇಕಾಗಿರೋದ್ರಿಂದ. ಸೊ ಈಗ ಕುಕ್ಕರ್ ಬಾಯಿ ಮುಚ್ಚಿಬಿಟ್ಟು 3 ವಿಷಿಲ್ ಹೊಡ್ಕೊಳ್ಳೋಣ. ಸೊ ಹದವಾಗಿ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್ ಕಡಲೆಬೇಳೆ. ಇದನ್ನು ಒಂದು ಪಾತ್ರೆಗೆ ನೀಟಾಗಿ ಬೇಳೆ ಮಾತ್ರ ತಕ್ಕೊಳ್ಳೋಣ, ನೀರು ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಹಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ನಾನು ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೋತಾ ಇದ್ದೀನಿ. ಅದನ್ನು ನೀಟಾಗಿ ಜರಡಿ ಮಾಡ್ಕೊಳ್ಳೋಣ. ಚಿರೋಟಿ ರವೆ ಹಾಕೊಳ್ಳೋದ್ರಿಂದ ಒಬ್ಬಿಟ್ಟು ಚೆನ್ನಾಗಿ ಬರುತ್ತೆ, ಎಲ್ಲೂ ಅರ್ಧೋಗಲ್ಲ ಮೈದಾ ಹಸಿಟ್ಟು. ಇದಕ್ಕೆ ಒಂದು ಲೋಟ ನೀರು ಹಾಕ್ಬಿಟ್ಟು ಚಿರೋಟಿ ರವೆನ ಒಂದು ಸ್ವಲ್ಪ ನೆನ್ಕೊಳ್ಳೋಣ. ಏನು ಒಂದು 2 ನಿಮಿಷ ಬಿಟ್ಟರೆ ಸಾಕು, ರವೆ ನೆನ್ಕೊಂಡ್ಬಿಡುತ್ತೆ. ಚಿರೋಟಿ ರವೆ ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ಈಗ 1 ಕಪ್ ಚಿರೋಟಿ ರವೆಗೆ ನಾನು 2 ಕಪ್ ಮೈದಾನ ಜರಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದು ಒಬ್ಬಿಟ್ಟು ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಳ್ಳೋದ್ರಿಂದ ಜಲ್ದಿ ಒಬ್ಬಿಟ್ಟಾಗುತ್ತೆ. ಎಲ್ಲರೂ ತಪ್ಪಲೆಯಲ್ಲಿ ಬೇಯಿಸ್ಕೊತಾರೆ. ಸೊ ನಾನು ಕುಕ್ಕರಲ್ಲಿ ಬೇಯಿಸಿ ಹೇಳ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ನಾನು 2 ಬಟ್ಲು ಮೈದಾ ಹಸಿಟ್ಟನ್ನ ಜರಡಿ ಮಾಡಿಕೊಂಡೆ. ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಅರಿಶಿನ ಪೌಡ್ರ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕೆಲವರು ಹಿಟ್ಟು ಕಲಿಸ್ಕೊಳ್ಳುವಾಗ ಉಪ್ಪು ಹಾಕ್ಕೊಳ್ತಾರೆ. ನನಗೆ ಉಪ್ಪು ಸ್ವೀಟಲ್ಲೆಲ್ಲ ಉಪ್ಪು ನನಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಉಪ್ಪು ಹಾಕ್ಕೊಂಡಿಲ್ಲ. ನಿಮ್ಗೆ ಇಷ್ಟ ಆಗೋದಾದ್ರೆ ನೀವು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಒಂದೇ ಸತಿ ಜಾಸ್ತಿ ಹಾಕ್ಕೊಂಡ್ರೆ ತೆಳುವಾಗೋಗುತ್ತೆ. ಚೆನ್ನಾಗೆಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡಾದ್ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಕಲಸೋಣ. ಎಷ್ಟು ಕಲಿಸ್ತೀವೋ ಅಷ್ಟು ಹಿಟ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಬೇಕು. ಒಬ್ಬಿಟ್ಟು ಆಗ ಒಂಚೂರು ಅರಿಯೋದು ಇಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ.
ಸೊ ಈಗೆಲ್ಲ ಚೆನ್ನಾಗಿ ನಾದಾಗಿದೆ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಒಂದು ಪ್ಲೇಟ್ನ ಮುಚ್ಚಿಕ್ತೀನಿ. ಸುಮಾರು ಒಂದು 2 ಅವರಾರು ಮೈದಾ ಹಸಿಟ್ಟನ್ನ ಬಿಡೋದ್ರಿಂದ ಚೆನ್ನಾಗಿ ನೆನೆಯುತ್ತೆ, ಒಬ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಏನು ಬೇಳೆ ಬೇಯಿಸ್ಕೊಂಡಿದ್ನೋ ಅದನ್ನ ರುಬ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಕಾಯಿ ಅಷ್ಟು ಹಾಕೋತಾ ಇದ್ದೀನಿ. ಕಾಯಿನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ, ಪೂರ್ತಿ ಒಂದು ಕಾಯಿ ಪೂರ್ತಿ ಹಾಕೋತಾ ಇದ್ದೀನಿ. ಆಮೇಲೆ ಒಂದು 4 ಏಲಕ್ಕಿ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋದ್ರಿಂದ ಫ್ರೆಂಡ್ಸ್ ಈ ಬೆಲ್ಲನ ಕರಗುತ್ತೆ. ಆಮೇಲೆ ಕಾಯಿ ಬೇಯೋದ್ರಿಂದ ಜಲ್ದಿ ಅಳಿಸಲ್ಲ. ನೀವು ಒಂದು ತೆಳ್ಳಗೆ ಈ ಕಾಯಿನ ಚೆನ್ನಾಗಿ ಬೇಯಿಸ್ಬಿಟ್ಟು ತೆಳ್ಳಗೆ ತೊಟ್ಕೊಳ್ಳೋದ್ರಿಂದ ಒಬ್ಬಿಟ್ಟು ಒಂದು ವಾರದ ತನಕ ಆರಾಮಾಗಿ ಇಟ್ಕೋಬೋದು. ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ತಣ್ಣಗೆ ಮಾಡ್ಕೋಬೇಕು. ತಣ್ಣಗೆ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಬೇಳೆ ಬೇಳೆ ಎಲ್ಲ ಇರಬಾರ್ದು. ಇದು ಚೆನ್ನಾಗಿ ರುಬ್ಕೊಂಡು ಎಲ್ಲ ರುಬ್ಕೊಂಡಾಗಿದೆ. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ ಫ್ರೆಂಡ್ಸ್, ಮೈದಾ ಹಿಟ್ಟು ಚೆನ್ನಾಗಿ ನೆಂದಿದೆ. ಸೊ ಎಲ್ಲ ನೀಟಾಗಿ ಒಂದು ಸತಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ನಾರಾಗೂ ಇದೆ, ಚೆನ್ನಾಗೂ ಬಂದಿದೆ. ಈಗ ಇದನ್ನು ತೊಟ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಒಬ್ಬಿಟ್ಟು ತುಟ್ಟ ಪೇಪರೇ ಸಿಗುತ್ತೆ, ದಿನಸಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ತೊಟ್ಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ್ದು ಹೂರ್ಣ ಮಾಡಿಬಿಟ್ಟು ಆ ಹೂರ್ಣನ ತೊಗೊಂಡು ನೀಟಾಗಿ ಇದು ಮಾಡ್ಕೊಳ್ಳೋಣ. ಸೊ ನಾನು ಒಂದು ಸತಿ ಪೇಪರ್ ಮೇಲೆ ತೊಟ್ಟದನ್ನ ತೋರಿಸ್ಕೊಡ್ತಾಯಿದ್ದೀನಿ. ನನಗೆ ಅಂಗೈಯಲ್ಲೇ ತೊಟ್ಕೊಂಡು ಅಭ್ಯಾಸ. ಈ ಥರ ಆ ಥರ ಇಷ್ಟ ಆಗದೆ ಇರೋರು, ಆ ಥರ ಬರದೇ ಇರೋರು ಈ ಥರ ಪೇಪರ್ ಮೇಲೆ ತೊಟ್ಕೊಳ್ಳಿ ಅಂತ ತೋರಿಸ್ಕೊಟ್ಟಿದ್ದು. ಸೊ ನಾನು ಈ ಥರ ಅಂಗೈಯಲ್ಲೇ ತೊಟ್ಕೊಳ್ಳೋದು ಒಬ್ಬಿಟ್ಟ. ಸೊ ಈ ಥರ ನೀಟಾಗಿ ತೊಟ್ಕೊಂಡು ಒಂದು ನಿಂಬೆಹಣ್ಣು ಗಾತ್ರದ್ದೊಂದು ದಪ್ಪದ ಉಂಡೆ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಫುಲ್ಲು ಕವರ್ ಮಾಡ್ಕೊಳ್ಳೋಣ. ಸೊ ಒಂದು ಹತ್ತಷ್ಟು ಹಿಂಗೆ ನೀಟಾಗಿ ಎಲ್ಲ ಉಂಡೆ ಮಾಡಿಕೊಂಡು ಜೋಡಿಸ್ಕೊಳ್ಳೋಣ. ಒಂದು ಸತಿ ಜೋಡಿಸ್ಕೊಂಡು ತೊಟ್ಟಿ ತೊಟ್ಟಿ ಬೇಯಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಇದೇ ಥರ ಎಲ್ಲ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಸೊ ಒಂದು ಕಡೆ ತವಾನು ಬಿಸಿಗೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಸೊ ಎಲ್ಲ ಉಂಡೆಗಳು ಮಾಡ್ಕೊಂಡಾಯಿತು. ಈಗ ಒಂದು ಪ್ಲ್ಯಾಸ್ಟಿಕ್ ಕವರ್ನ ಅದ್ರ ಮೇಲೆ ಹಾಸ್ಕೊಂಬಿಟ್ಟು ಈ ಥರ ನೀಟಾಗಿ ಎಳ್ಕೊಂಡು ಹೋಗೋಣ. ಈ ಥರ ನೀಟಾಗಿ ಎಳ್ಕೊಂಡು ಹೋಗೋದ್ರಿಂದ ತುಂಬ ತೆಳ್ಳಗೆ ಬೇಕಾದ್ರೂ ಎಳ್ಕೊಬೋದು ಫ್ರೆಂಡ್ಸ್. ತೊಟ್ಟೋದ್ರಿಂದ ಏನಾಗುತ್ತೆ, ತೆಳುವಾಗಿ ತೊಟ್ಟೋಕ್ಕಾಗಲ್ಲ, ಇಷ್ಟು ತೆಳ್ಳಗಾಗಲ್ಲ. ಈ ಥರ ಎಳೆಯೋದ್ರಿಂದ ತುಂಬ ತೆಳ್ಳಗೆ ಎಳ್ಕೊಬೋದು. ಆಮೇಲೆ ಜಲ್ದಿ ಜಲ್ದಿ ಆಗುತ್ತೆ, ಈಸಿನೂ ಅನಿಸುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಅರ್ದಿಲ್ಲ. ಇದು ಡೈರೆಕ್ಟಾಗಿ ಪೇಪರ್ ಸಮೇತನೇ ತವ ಮೇಲೆ ಹಾಕ್ಕೊಳ್ಳೋಣ, ಯಾಕೆಂದರೆ ಎಲ್ಲರಿಗೂ ಇದರಿಂದ ಎತ್ಕೊಂಡು ಹಾಕ್ಕೊಳ್ಳೋಕೆ ಬರೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಪೇಪರಿಂದ ಹೇಗೆ ತೊಗೊಂಡು ಹಾಕ್ಕೊಳ್ಳೋದು ಅಂತಲೂ ತೋರಿಸ್ಕೊಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಬೆಂದಿದೆ, ಎಲ್ಲೂ ಅರ್ಧೋಗಿಲ್ಲ. ನಾನು ಎಲ್ಲೂ ಎಣ್ಣೆ ಕೂಡ ಹಾಕಿಲ್ಲ ಬೇಯಿಸೋದಕ್ಕೆ. ಸ್ಟಾರ್ಟಿಂಗ್ ಹಿಟ್ಟು ಕಲಸುವಾಗ ಹಾಕ್ಕೊಂಡಿದ್ದೀನಿ, ಮತ್ತು ತೊಟ್ಟುವಾಗ ಮಾತ್ರ ಹಾಕ್ಕೊಂಡಿದ್ದೀನಿ, ಬೇಯಿಸುವಾಗ ಹಾಕ್ಕೊಂಡಿಲ್ಲ.
ಆದರೂ ತುಂಬ ಗರಿಗರಿಯಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಸೊ ನೋಡಿ, ಇನ್ನೊಂದೂ ಹಾಗೆ ಮಾಡ್ತಾಯಿದ್ದೀನಿ. ಎಳೆಯೋದನ್ನ ಎಷ್ಟು ನೀಟಾಗಿ ನುಗ್ಗಿ ತೋರಿಸ್ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೀಟಾಗಿ ನೋಡಿಕೊಂಡು ಇದೇ ಥರ ಮಾಡಿ. ಸೊ ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ನೀವು ಮಾಡ್ಕೋಬೋದಾಗ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಎಲ್ಲ ಒಬ್ಬಿಟ್ಟು ಮಾಡ್ಕೋಬೋದು ಎಷ್ಟು ಬೇಕಾದ್ರೂ. ಇದನ್ನು ಕಾಯಿ ಹಾಲು ಮತ್ತು ಮಾಮೂಲಿ ಹಾಲಲ್ಲೂ ಕೂಡ ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಸೊ ನಾವು ಹಾಲನ್ನೇ ಜಾಸ್ತಿ ಬಳಸೋದು. ಅದರಿಂದ ಹಾಲನ್ನ ಬಿಸಿ ಮಾಡಿಕೊಂಡು ಹಾಲಲ್ಲಿ ಒಬ್ಬಿಟ್ಟು ತಿಂತೀವಿ. ಸೊ ನೀವೇನು ತಿಂತೀರ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಕಾಯಿ ಹಾಲಲ್ಲಿ ಕೆಲವರು ಇಷ್ಟಪಡ್ತಾರೆ, ಕೆಲವರು ಹಾಲಲ್ಲಿ ಇಷ್ಟಪಡ್ತಾರೆ. ಸೊ ನಿಮ್ಗೆ ಏನು ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಹೇಗೆ ಬಂತು ಅನ್ನೋದನ್ನ ಹೇಳಿ ಒಂದು ಕಮೆಂಟಲ್ಲಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಡಿ. ನೀವು ಕೊಡೋ ಲೈಕಿಂದ ನಮಗೆ ಮತ್ತೆ ವೀಡಿಯೋಸ್ ಮಾಡೋದಕ್ಕೆ ಒಂದು ಎಂಕರೇಜ್ ಸಿಗುತ್ತೆ. ಸೊ ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟಾಗೂ ಇದೆ. ಸೊ ಪ್ರತಿಯೊಬ್ಬರು ಒಂದು ಸತಿ ಟ್ರೈ ಮಾಡಿ ಕಡಲೆಬೇಳೆ ಒಬ್ಬಟ್ಟು. ಸೊ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಒಬ್ಬಟ್ಟು, ಆಮೇಲೆ ಮನೇಲಿ ಕಾಯಿಸಿರೋ ತುಪ್ಪ. ಸೊ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಎಲ್ಲರೂ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡೋದು ಮರಿಬೇಡಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ thanks friends.